ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿಗಾಗಿ ಕಾಯ್ತಾ ಇದ್ದಾರೆ ನೋಡಿ, ಸೊ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಇದೇನು ಭರ್ಜರಿ ಗುಡ್ ನ್ಯೂಸ್, 18ನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿದೆಯಾ ಅಥವಾ ಇಲ್ವಾ, ಪ್ರತಿಯೊಂದು ಮಾಹಿತಿಯನ್ನ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಿಡುಗಡೆ ಆಗಿದೆ ಸ್ನೇಹಿತರೆ, ಅದನ್ನ ಲೈವ್ ಪ್ರೂಫ್ ಆಗಿ ನಾನು ನಿಮಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮ್ಗೆ 18ನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಮೊದಲನೇದಾಗಿ ಮೊದಲನೇ ದಿನದಲ್ಲಿ ಯಾವ ಜಿಲ್ಲೆಗಳಿಗೆ, ಎರಡನೇ ದಿನದಲ್ಲಿ ಯಾವ ಜಿಲ್ಲೆಗಳಿಗೆ, ಪ್ರತಿಯೊಂದು ಮಾಹಿತಿ ನಿಮ್ಗೆ ಬಹಳ ಕ್ಲಿಯರ್ ಆಗಿ ತಿಳಿಯುತ್ತೆ. ಸೊ ಆದಷ್ಟು ಕಂಪ್ಲೀಟ್ ಆಗಿ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಅಲ್ಲಂತ ಸೆಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯಲ್ಲಿ 16ನೇ ಕಂತಿನಲ್ಲಿ ಕೂಡ ಒಂದು ಸುಮಾರು 3 ತಿಂಗಳಾದ್ರೂ ಡಿಲೇ ಆಗಿತ್ತು. ಅದೇ ರೀತಿಯಾಗಿ 16 ಮತ್ತು 17ನೇ ಕಂತಿನ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ ಜಮಾ ಆಯ್ತು. ಮತ್ತೆ ತದನಂತರ ಈಗ ಸದ್ಯದಲ್ಲಿ 19ನೇ ಕಂತಿನ ಹಣ ಕೂಡ ಆಗಿರ್ಲಿ, 18ನೇ ಕಂತಿನ ಹಣ ಕೂಡ ಆಗಿರ್ಲಿ, ಈಗ ಮತ್ತೆ ಡಿಲೇ ಆಗ್ತಾ ಇದೆ. ಸುಮಾರು 10ರಿಂದ 15 ದಿನ ಆದ್ರೂ ಈಗ ಟೈಮ್ ತೆಗೆದುಕೊಂಡಿದ್ದಾರೆ ರಾಜ್ಯ ಸರ್ಕಾರ. ಇನ್ನೂ ಕೂಡ 18ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಆದ್ರೆ ನಿಮ್ಮ ಖಾತೆಗಳಿಗೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳು ಕೂಡ ಬಂದಿದ್ದಾವೆ. ಹಾಗಾದ್ರೆ ಬಿಡುಗಡೆ ಆಗಿರುವಂತದ್ದು ನಿಜ, ಆದ್ರೆ ಯಾವ ರೀತಿಯಾಗಿ ಬಿಡುಗಡೆ ಆಗಿದೆ ಅದನ್ನೆಲ್ಲನೂ ಕೂಡ ನಾವು ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಯಾವ ಜಿಲ್ಲೆಗಳಿಗೆ ಈಗ ಸದ್ಯದಲ್ಲಿ ಬರೋದಿದೆ ಎಲ್ಲನೂ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗ ಈ ಒಂದು 18ನೇ ಕಂತಿನ ಹಣ ಟ್ರಯಲ್ ಮಾಡಲಾಗಿದೆ ಅನ್ನುವಂತಹ ಸುದ್ದಿ ಕೇಳಿ ಬರ್ತಾ ಇದೆ. ಹೌದು ಸ್ನೇಹಿತರೆ, ಇಲ್ಲಿ ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ಕಂತು ಹಾಕಿದ ಮೇಲೆ ಒಂದ್ ಸ್ವಲ್ಪ ಟೈಮ್ ತಗೊಳ್ತಂದ್ರೆ, ಈಗ ಒಂದು ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂತಪ್ಪ ಅನ್ಕೊಳ್ಳಿ, ಮತ್ತೆ ಮಧ್ಯದಲ್ಲಿ ಗ್ಯಾಪ್ ಉಳಿತು, ಒಂದು 10ರಿಂದ 20 ದಿನ ಗ್ಯಾಪ್ ಉಳಿದು ಮತ್ತೊಂದು ಕಂತಿನ ಹಣವನ್ನ ಹಾಕ್ಲಿಕ್ಕೆ ಒಂದು ಪ್ರಾರಂಭಿಸಲಿದ್ದಾರೆ. ಅಂತಹ ಸಂದರ್ಭದಲ್ಲಿ ಟ್ರಯಲ್ ಮಾಡ್ತಾರೆ. ಒಮ್ಮೆಲೆ ನಿಮಗೆ ಎಲ್ಲರಿಗೆ ಬಿಡುಗಡೆ ಮಾಡೋದಿಲ್ಲ. ಒಮ್ಮೆಲೆ ಬಿಡುಗಡೆ ಮಾಡಿದ್ರೆ ತಾಂತ್ರಿಕ ದೋಷ ಆಗತ್ತೆ, ಮತ್ತೆ 10ರಿಂದ 15 ದಿನ ಆದ್ರೂ ಮತ್ತೆ ಟೈಮ್ ವೇಸ್ಟ್ ಆಗತ್ತೆ. ಹೀಗಾಗಿ ಒಂದು ತಾಂತ್ರಿಕ ದೋಷ ಸರಿಪಡಿಸ್ಲಿಕ್ಕೆ ಈ ಗವರ್ನರ್ಸ್ ಅವರು ಕೂಡ ಇರ್ತಾರೆ. ಆದ್ರೂ ಸಹಿತ ತಾಂತ್ರಿಕ ದೋಷ ಆಗುವಂತಹ ಸಿಚುವೇಶನ್ಸ್ ಗಳು ಇರ್ತವೆ. ಸೊ ಹೀಗಾಗಿ ಆ ರೀತಿ ಸಂದರ್ಭ ಬರಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಏನ್ ಮಾಡತ್ತೆ, ಒಂದ್ ಸ್ವಲ್ಪ ಟೈಮ್ ತಗೊಂಡ್ರೆ ಏನ್ ವೇಟ್ ಮಾಡಿಸಿರ್ತಾರಲ್ವಾ, ಅದಕ್ಕೆ ಟ್ರಯಲ್ ಮಾಡಿ ನೋಡ್ತಾರೆ. ಈಗ ಸುಮಾರು 100% ನಲ್ಲಿ 5% ಕೂಡ ಜಮಾ ಆಗಿಲ್ಲ, 2ರಿಂದ 3% ಫಲಾನುಭವಿಗಳಿಗೆ ಜಮಾ ಆಗಿದೆ. ಅದೇ ರೀತಿ ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡಿದ್ದಾರೆ. ಯಾಕಂದ್ರೆ 2ರಿಂದ 3% ಅಂದ್ರೆ ಒಂದು ಹೇಳ್ಬೇಕಂದ್ರೆ ನಿಮ್ಗೆ ಒಂದು 30ರಿಂದ 50 ಸಾವಿರ ಫಲಾನುಭವಿಗಳಿಗಾದ್ರೂ ಜಮಾ ಆದ ಹಾಗೆ. ಯಾಕಂದ್ರೆ ಸುಮಾರು 1 ಕೋಟಿ 28 ಲಕ್ಷ ಫಲಾನುಭವಿಗಳಿದ್ರಿ, ಇದರಲ್ಲಿ ಒಂದು 50-60 ಸಾವಿರ ಜಮಾ ಫಲಾನುಭವಿಗಳಿಗೆ ಜಮಾ ಆದ್ರೂ ಸಹಿತ ಅದು ಟ್ರಯಲ್ ಅನ್ಕೊಳ್ಬಹುದು. ಟ್ರಯಲ್ ಈಗ ಮಾಡಿದ್ದಾರೆ, ಅಲ್ಲಿ ಏನ್ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಯಾಕಂದ್ರೆ ಈ ಒಂದು ವಾರ್ಷಿಕ 2024ರ ಬಜೆಟ್ ಎಂಡ್ ಕೂಡ ಇದೇ ಮಾರ್ಚ್ ಇವತ್ತೇ ಎಂಡ್ ಆಗತ್ತೆ. ಅದೇ ರೀತಿಯಾಗಿ ಇನ್ನ ನಾಳೆ ಹಿಡ್ಕೊಂಡು ಏಪ್ರಿಲ್ 1 ಹಿಡ್ಕೊಂಡು ಹೊಸ ಬಜೆಟ್ 2025ರ ಬಜೆಟ್ ಪ್ರಾರಂಭವಾಗತ್ತೆ. ಪ್ರಾರಂಭವಾಗಿ ನಿಮ್ಮ ಖಾತೆಗಳಿಗೆ ಸುಮಾರು ಗ್ಯಾರಂಟಿ ಯೋಜನೆಗಳಿಗಾಗಿ 51,000 ಕೋಟಿ ಹಣವನ್ನ ಮೀಸಲಿಡಲಾಗಿದೆ. ಅದರಲ್ಲಿ ಹೆಚ್ಚಾಗಿ ಗೃಹಲಕ್ಷ್ಮಿ ಯೋಜನೆಗೋಸ್ಕರ ಹಣವನ್ನ ಮೀಸಲಿಡಲಾಗಿದೆ ಅನ್ನುವಂತಹ ಹೇಳಿಕೆಗಳು ಕಂಡು ಬರ್ತದೆ. ಯಾಕಂದ್ರೆ ಎರಡು ಕಂತಿನ ಹಣ ನಿಮ್ಗೆ ಈಗ ಬರ್ಬೇಕಾಗಿದೆ. ಸುಮಾರು ಎಷ್ಟು 5,000 ಕೋಟಿ ಹಣ ಆದ್ರೂ ಬಿಡುಗಡೆ ಆಗ್ಬೇಕಾಗಿದೆ. ಒಂದು ಕಂತಿನ ಹಣಕ್ಕೆ 2,400 ಕೋಟಿ ಹಣ ಬೇಕು. ಎರಡು ಕಂತಿನ ಹಣಕ್ಕೆ ಸುಮಾರು ಹತ್ತತ್ರ 5,000 ಕೋಟಿ ಹಣ ಬೇಕಾಗತ್ತೆ. ಹೀಗಾಗಿ ನಾಲ್ಕು ಕಂತಿನ ಹಣಕ್ಕಾಗಿ 10,000 ಕೋಟಿ ಹಣ ಬೇಕಾಗತ್ತೆ. ಹೀಗಾಗಿ ಈ 50,000 ಕೋಟಿ ಗೃಹಲಕ್ಷ್ಮಿಗೆ ಮೀಸಲಿಟ್ಟರು ಸಹಿತ ಸಾಲೋದಿಲ್ಲ. ಇನ್ನು ಬೇರೆ ಬೇರೆ ಗ್ಯಾರಂಟಿ ಯೋಜನೆಗಳನ್ನು ಕೂಡ ನಡೆಸಬೇಕು. ಅದರಲ್ಲಿ ಸಾರಿಗೆ ಇಲಾಖೆದು 4,000 ಕೋಟಿ ಹಣವನ್ನ ಕೊಡಬೇಕು. ಅದರಲ್ಲಿ ಗೃಹಜ್ಯೋತಿ ಹೆಸ್ಕಾಂಗಳಿಗೂ ಕೂಡ ಸಾಕಷ್ಟು ಹಣ ಕೊಡ್ಬೇಕಾಗಿದೆ. ಅಲ್ಲಿ ಒಂದು ವೇಳೆ ಏನಾದ್ರೂ ಹಣ ಸರ್ಕಾರ ಕೊಡ್ಲಿಲ್ಲಪ್ಪ ಅಂದ್ರೆ ನಮ್ಮಿಂದಾನೇ ವಸೂಲಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹೆಸ್ಕಾಂಗಳು ಕೂಡ ಸರ್ಕಾರಕ್ಕೆ ಪ್ರಸ್ತಾವನೆ ಇಟ್ಟಿರುವಂತದ್ದು. ಒಂದು ವೇಳೆ ಸರ್ಕಾರ ಜನರಿಂದಾನೇ ವಸೂಲಿ ಮಾಡಿ ಅಂದ್ರೆ ಬರೀ ಮೊದಲೇ ಕರೆಂಟ್ ಬಿಲ್ ಇರ್ತಾ ಇತ್ತಲ್ಲ ಅಷ್ಟೇ ಅಲ್ಲ, ಅದರಲ್ಲಿ ಕರೆಂಟ್ ಬಿಲ್ ಹೆಚ್ಚಳ ಕೂಡ ಮಾಡ್ತಾರೆ, ಅಷ್ಟು ಹಣವನ್ನ ವಸೂಲಿ ಮಾಡ್ತಾರೆ. ಆ ಒಂದು ಹೆಚ್ಚಳ ಕೂಡ ಆಗತ್ತೆ. ಇಷ್ಟು ವರ್ಷ ಏನ್ ನಮ್ಗೆ ಒಂದು ವರ್ಷ ಫ್ರೀಯಾಗಿ ಕೊಟ್ರಲ್ಲ ಅದು ಕೂಡ ಅಲ್ಲಿ ವಸೂಲಿ ಆಗತ್ತೆ ಅನ್ನುವಂತಹ ಹೇಳಿಕೆಗಳು ಕಂಡು ಬರ್ತದೆ. ಹೌದು, ಕರೆಂಟ್ ಬಿಲ್ ಏರಿಕೆ ಆದ್ರೆ ಡೆಫಿನೆಟ್ಲಿ ಮತ್ತೆ ನಾವು ಏನ್ ಫ್ರೀ ಕೊಡ್ತಾ ಇದ್ರಲ್ಲ ಇಷ್ಟು ದಿನ, ಅದರಲ್ಲಿ ಕೂಡ ಈಗ ಹೆಚ್ಚಳ ಆಗ್ಬಿಡತ್ತೆ. ಅದರಲ್ಲಿ ಕೂಡ ಈಗ ಆ ಸರ್ಕಾರ ಏನ್ ಮಾಡತ್ತೆ, ನಮ್ಗೆ ಕೊಟ್ಟಿರ್ತಕ್ಕಂತಹ ಫ್ರೀಯನ್ನ ಹಣವನ್ನ ವಸೂಲಿ ಮಾಡ್ತಕ್ಕಂತಹ ಕಾರ್ಯ ನಡೆಸತ್ತೆ. ಈಗ ಅದ್ರಲ್ಲಿ ಎಲ್ಲಾನು ಕೂಡ ಹಣ ಕೊಡ್ಬೇಕು, ಗೃಹಜ್ಯೋತಿ ನಡೆಸ್ಬೇಕು, ಮತ್ತೆ ಶಕ್ತಿ ಯೋಜನೆ ಫ್ರೀ ಬಸ್ ಕೂಡ ನಡೆಸ್ಬೇಕು, ಈ ಎಲ್ಲಾ ಯೋಜನೆಗಳನ್ನ ನಡೆಸ್ಬೇಕು. ಮತ್ತೆ ಈ ಒಂದು ಯುವ ನಿಧಿ ಅಂತೂ ಅದೇನ್ ಯಾರಿಗೂ ಕೂಡ ಸಿಗ್ತಾ ಇಲ್ಲ, ಅದನ್ನ ಬಿಡಿ, ಆ ಒಂದು ಯೋಜನೆ ಇಲ್ಲ ಅಂತಾನೆ ಅನ್ಕೊಳ್ಳೋಣ. ಈಗ ಈ ಯೋಜನೆಗಳನ್ನ ನಡೆಸಲಿಕ್ಕೆ ಸರ್ಕಾರ ವೆಚ್ಚಗಳನ್ನ ಖರ್ಚು ಮಾಡ್ಬೇಕಾಗತ್ತೆ, ಮತ್ತೆ ಈ ಒಂದು ಅಕ್ಕಿಯನ್ನ ಖರೀದಿ ಮಾಡ್ಬೇಕಾಗತ್ತೆ ಕೇಂದ್ರ ಸರ್ಕಾರದಿಂದ, ಅಲ್ಲಿ ಕೂಡ ಹಣವನ್ನ ಹೂಡಿಕೆ ಮಾಡ್ಬೇಕು. ಹೀಗಾಗಿ ಈ ಒಂದು 51,000 ಕೋಟಿ ಹಣ ಸಾಲೋದಿಲ್ಲ. ಆದ್ರೆ ಮತ್ತೆ ಎಲ್ಲಿಂದ ಹಣವನ್ನ ಹೂಡಿಕೆ ಮಾಡ್ತಾರೆ ಮತ್ತೆ ಸಾಲ ಮಾಡತ್ತ ಅನ್ನುವಂಥದ್ದನ್ನ ಕಾಯ್ದು ನೋಡ್ಬೇಕು. ಸದ್ಯಕ್ಕಂತೂ ಗೃಹಲಕ್ಷ್ಮಿ ಸ್ವಲ್ಪ ಡಿಲೇ ಆದ್ರೂ ಸಹಿತ ನಿಮ್ಮ ಖಾತೆಗಳಿಗೆ ಬರುತ್ತೆ, ಇದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ, ಇದು ಬರ್ತಾನೆ ಇರ್ಬೇಕು. ಬೇರೆ ಯೋಜನೆಗಳನ್ನ ಬಂದ್ ಮಾಡಿದ್ರೆ ನಡೆಯುತ್ತೆ, ಆದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಹಳ ಜನರಿಗೆ ಹೆಲ್ಪ್ ಆಗ್ತಾ ಇದೆ. ಈ ಒಂದು ಯೋಜನೆ ಮುಂದುವರಿಸಲಿ ಅನ್ನುವಂತಹ ಜನರಿಂದ ಅಭಿಪ್ರಾಯ ಬರ್ತಾ ಇದೆ. ನಮ್ಮ ಅಭಿಪ್ರಾಯ ಕೂಡ ಅದಾಗಿರುತ್ತೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಹಳ ಹೆಲ್ಪ್ ಆಗ್ತಾ ಇದೆ, ಅದಕ್ಕೋಸ್ಕರ ಅದನ್ನ ಮುಂದುವರಿಸಲಿ. ಸದ್ಯಕ್ಕೆ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅನ್ನುವಂಥದ್ದನ್ನ ನಾವು ನೋಡೋದಾದ್ರೆ ಕಲಬುರಗಿ, ಹಾಸನ, ಗದಗ, ಬಳ್ಳಾರಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಉಳಿದ ಜಿಲ್ಲೆದವರು ತಲೆ ಕೆಡಿಸ್ಕೊಳ್ಬೇಡಿ, ನಿಮಗೂ ಕೂಡ 100% ಹಣ ಜಮಾ ಆಗುತ್ತೆ. ಸದ್ಯಕ್ಕೆ ಈಗ ಟ್ರಯಲ್ ಕೂಡ ಆಗಿದೆ. ನಿಮ್ಮ ಖಾತೆಗಳಿಗೆ ಇದೇ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಸ್ಪೀಡ್ ಆಗಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಲಿದ್ದು, 18, 19ನೇ ಕಂತಿನ ಹಣ ಅಂದ್ರೆ ಜನವರಿ ಮತ್ತು ಫೆಬ್ರವರಿ ತಿಂಗಳ ಹಣ. ಈಗ 16, 17 ಅಂದ್ರೆ ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಆಗಿತ್ತು. ಈ ಒಂದು 18ನೇ ಕಂತಿನ ಹಣ ಅಂದ್ರೆ ಜನವರಿ ತಿಂಗಳ ಹಣ, ಜನವರಿ, ಫೆಬ್ರವರಿ ಮತ್ತೆ ಈ ಒಂದು ಮಾರ್ಚ್ ತಿಂಗಳದು ಕೂಡ ಏಪ್ರಿಲ್ ನಲ್ಲಿ ಬರಲೇಬೇಕು. ಅಂದ್ರೆ 18, 19, 20 ಮೂರು ಕಂತುಗಳು ನಮ್ಮ ಖಾತೆಗಳಿಗೆ ಈ ಒಂದು ತಿಂಗಳಲ್ಲಿ ಬಂದ್ರೆ ಮುಂದಿನ ತಿಂಗಳು ನಮಗೆ ಒಂದೊಂದಾಗಿ ಪಡ್ಕೋತಾ ಹೋಗ್ಬೋದು. ಅಂದ್ರೆ ಮೇ ನಲ್ಲಿ ಏಪ್ರಿಲ್ ತಿಂಗಳ ಹಣ, ಮತ್ತೆ ಜೂನ್ ನಲ್ಲಿ ಮೇ ತಿಂಗಳ ಹಣ, ಜುಲೈನಲ್ಲಿ ಜೂನ್ ತಿಂಗಳ ಹಣ, ಈ ರೀತಿ ನಾವು ಒಂದ್ ತಿಂಗಳ ಹಣ ಇನ್ನೊಂದ್ ತಿಂಗಳಲ್ಲಿ ಹೇಗೆ ಸರ್ಕಾರಿ ನೌಕರರ ಪೇಮೆಂಟ್ ಅನ್ನ ಪಡ್ಕೊಳ್ತಾ ಇರ್ತಾರೆ, ಅದೇ ರೀತಿ ನಾವು ಕೂಡ ಒಂದ್ ತಿಂಗಳ ಹಣವನ್ನ ಇನ್ನೊಂದು ತಿಂಗಳಲ್ಲಿ ನಾವು ಪಡ್ಕೊಳ್ತಾ ಹೋಗ್ಬೋದು. ಈ ರೀತಿ ಪ್ರೊಸೆಸಿಂಗ್ ಮಾಡಿದ್ರೆ ಒಳ್ಳೇದು. ಅಂದ್ರೆ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಪ್ರೆಷರ್ ಬೀಳೋದಿಲ್ಲ, ಸರ್ಕಾರ ನಮಗೂ ಕೂಡ ಅಷ್ಟೊಂದು ಒಂದ್ ಕಂತ ಆದ್ಮೇಲೆ ಒಂದ್ ಕಂತ್ ಬರ್ತಾನೆ ಇರುತ್ತೆ, ಅಲ್ಲಿ ಏನ್ ಪ್ರಾಬ್ಲಮ್ ಕ್ರಿಯೇಟ್ ಆಗೋದಿಲ್ಲ. ಹೀಗಾಗಿ ಇಷ್ಟು ಕೆಲಸ ಮಾಡ್ಬೇಕು ಅನ್ನುವಂತಹ ಸರ್ಕಾರದ ಮನವಿ ಇಡೋಣ. ಇಷ್ಟು ನಿಮಗೆ ಅಪ್ಡೇಟ್ ಲೇಟೆಸ್ಟ್ ಆಗಿ ತಿಳಿಸ್ಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.